Audio Jungle.
ಹೆಚ್ಚುತ್ತಿರುವ ರಸ್ತೆ ಅಪಘಾತಗಳಿಗೆ ಬ್ರೇಕ್ ಹಾಕಲು ಕಾನೂನು ಅರಿವು ಜಾಥಾ. ಗುಡಿಬಂಡೆ ತಾಲೂಕಿನಲ್ಲಿ ವರ್ಷದಿಂದ ವರ್ಷಕ್ಕೆ ರಸ್ತೆ ಅಪಘಾತಗಳ ಸಂಖ್ಯೆ ಏರುತ್ತಲೇ ಇರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ನಿರ್ದೇಶನದಂತೆ ಬೃಹತ್ ಕಾನೂನು ಅರಿವು ಜಾಥಾ ಆಯೋಜಿಸಲಾಗಿತ್ತು. ಪಟ್ಟಣದ ವಿವಿಧ ಸರ್ಕಾರಿ ಶಾಲೆಗಳ ನೂರಾರು ವಿದ್ಯಾರ್ಥಿಗಳು ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. ರಾಜಬೀದಿಗಳಲ್ಲಿ ಬ್ಯಾಂಡ್ ಸೆಟ್ ಹಾಗೂ ಆಕರ್ಷಕ ಪಥಸಂಚಲನದ ಮೂಲಕ ಸಾಗಿದ ಜಾಥಾವು ಅಂಬೇಡ್ಕರ್ ಪುತ್ಥಳಿಯ ಬಳಿ ಸಮಾರೋಪಗೊಂಡಿತು. ರಸ್ತೆ ಸುರಕ್ಷತೆ ಮತ್ತು ಸಂಚಾರಿ ನಿಯಮಗಳ ಕುರಿತಾದ ಘೋಷಣೆಗಳನ್ನು ಕೂಗುತ್ತಾ ವಿದ್ಯಾರ್ಥಿಗಳು ಸಾರ್ವಜನಿಕರ ಗಮನ ಸೆಳೆದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಡಿಡಿಪಿಐ ರಮೇಶ್ ಬಿ ಅವರು, ಕಳೆದ ವರ್ಷ 750 ರಸ್ತೆ ಅಪಘಾತಗಳು ಸಂಭವಿಸಿದರೆ ಈ ವರ್ಷ ಆ ಸಂಖ್ಯೆ 955ಕ್ಕೆ ಏರಿಕೆಯಾಗಿರುವುದು ಅತ್ಯಂತ ಗಂಭೀರ ವಿಚಾರ. ಇದು ನಮಗೆ ಎಚ್ಚರಿಕೆಯ ಗಂಟೆಯಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ತನ್ನ ಮನೆಯಲ್ಲಿ ಪೋಷಕರಿಗೆ ರಸ್ತೆ ನಿಯಮಗಳ ಬಗ್ಗೆ ತಿಳಿಸಿಕೊಡುವ ಮೂಲಕ ಜಾಗೃತಿಯ ರಾಯಭಾರಿಯಾಗಬೇಕು ಎಂದು ಅವರು ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸಮಾಜದ ಇತರ ಸಮಸ್ಯೆಗಳ ಬಗ್ಗೆಯೂ ಮಾಹಿತಿ ನೀಡಿದ ಅಧಿಕಾರಿಗಳು ಈ ಕೆಳಗಿನ ಸಹಾಯವಾಣಿಗಳನ್ನು ಬಳಸಲು ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯನಿರ್ವಹಣಾಧಿಕಾರಿ ನಾಗಮಣಿ, ಕ್ಷೇತ್ರದ ಶಿಕ್ಷಣಾಧಿಕಾರಿ ಕೃಷ್ಣಕುಮಾರಿ, ಇತರೆ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು, ಸಹ ಶಿಕ್ಷಕರು, ದೈಹಿಕ ಶಿಕ್ಷಕರು ಮತ್ತು ನ್ಯಾಯಾಲಯದ ಸಿಬ್ಬಂದಿ, ಪೊಲೀಸ್ ಇಲಾಖೆ ಸಿಬ್ಬಂದಿ, ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಮನವಿ ಮಾಡ್ತಾ ಹಸಿರು ನಿಶಾನೆಯನ್ನು ತೋರ್ಬೇಕು ಅಂತ ಹೇಳ್ಬಿಟ್ಟು ಗಣ್ಯರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್.
ಸಂಬಂಧ ಗುಡಿಬಂಡೆ ವ್ಯಾಪ್ತಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಕೀಲ ಸಂಘದ ಅಧ್ಯಕ್ಷರು, EO ಮೇಡಮ್ನವರು, ತಹಸೀಲ್ದಾರ್ ಮೇಡಮ್ನವರು ಮತ್ತು ನಮ್ಮ BO ಅವರು, ಇನ್ನಿತರ ಎಲ್ಲ ಇಲಾಖೆ ಅಧಿಕಾರಿಗಳೇ, ಪೋಷಕರೇ, ನಾಗರಿಕರೇ, ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಜಿಲ್ಲೆಯಾದ್ಯಂತ ಹೆಲ್ಮೆಟ್ ಅನ್ನು ಕಡ್ಡಾಯ ಮಾಡಿರೋದ್ರ ಸಂಬಂಧ ತಮಗೆಲ್ಲ ಮಾಹಿತಿ ಇದೆ ಅನ್ಕೋತೇನೆ. ನಾವು ಮೊನ್ನೆ SP ಸಾಹೇಬರು, DC ಸಾಹೇಬರು ಮೀಟಿಂಗ್ ಇದ್ದಾಗ ಅಲ್ಲಿ ಚರ್ಚೆ ಆಯಿತು. ಒಂದೇ ದಿವಸದಲ್ಲಿ ನಮ್ಮ Chikkaballapur ದಲ್ಲಿ 8 ಲಕ್ಷ ಜನ ಫೈನ್ ವಸೂಲಾಗಿದೆ, ಹೆಲ್ಮೆಟ್ ಕಡ್ಡಾಯ ಮಾಡಲಿಲ್ಲ ಒಂದೇ ದಿವಸದಲ್ಲಿ. ಸೊ ಹಾಗಾಗಿ ಎಷ್ಟು ನಾವು ಅದನ್ನ ಫಾಲೋ ಮಾಡ್ತಾ ಇರ್ಲಿಲ್ಲ, ಎಷ್ಟು ನೆಗ್ಲೆಕ್ಟ್ ಆಗಿತ್ತು ಅನ್ನೋದು ಅದರಲ್ಲೇ ಗೊತ್ತಾಗ್ತದೆ. ಇದರ ಜೊತೆಗೆ ಆಕ್ಸಿಡೆಂಟ್ ಪ್ರಮಾಣ ಮತ್ತೆ ಆಕ್ಸಿಡೆಂಟ್ ಇಂದ ಆಗ್ತಕ್ಕಂಥ ಒಂದು ಕಾಲು ಕೈ ಹೆಡ್ ಆಗ್ತಕ್ಕಂಥದ್ದು, ನೋವಾಗ್ತ ಭ್ರೂಣ ಆಗ್ತಕ್ಕಂಥದ್ದು ಅಥವಾ ಡೆತ್ ಆಗ್ತಕ್ಕಂಥ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ನಮ್ಮ ಜಿಲ್ಲೆಯಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಈ ವರ್ಷ ಸುಮಾರು 955 ಏನೋ ಪ್ರಕರಣಗಳು ಕಂಡು ಬಂದಿದ್ದಾವೆ. ಕಳೆದ ಬಾರಿ ಕಂಪೇರ್ ಮಾಡಿಕೊಂಡ್ರೆ ಬಹಳ ಜಾಸ್ತಿ. 700 ಚಿಲ್ಲರೆ ಏನಿತ್ತು ಲಾಸ್ಟ್ ಇಯರು, ಅದು ಎವ್ರಿ ಇಯರ್ ರೈಸ್ ಆಗ್ತಕ್ಕಂಥ ಕಂಡು ಬಂದು ತಿಳಿದು ಬಂದು ಈ ಒಂದು ಸಪ್ತಾಹ ಆಚರಣೆ ಮಾಡಿ ಜಿಲ್ಲಾ ಕಾನೂನು ಘಟಕದಿಂದ ಮತ್ತೆ ಎಲ್ಲ ವಕೀಲ ಸಾಹೇಬ್, ನಮ್ಮ ಜಡ್ಜ್ ಸಾಹೇಬರು ತೀರ್ಮಾನ ಮಾಡಿ ಇದು ಅವೇರ್ನೆಸ್ ತಿಲಾಂಜಲಿ ಆಡಬೇಕು, ರಸ್ತೆ ನಿಯಮಗಳ ಬಗ್ಗೆ ತಿಳುವಳಿಕೆ ಮೂಡಿಸ್ಬೇಕೆಲ್ಲ ತಿಳುವಳಿಕೆಯನ್ನ ಮೂಡಿಸಿ ಈ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನನಗೆ ಅವಕಾಶ ಕೊಟ್ಟಂತ ಈ ತಾಲೂಕು ಆಡಳಿತ ಮತ್ತು ತಾಲೂಕು ಎಲ್ಲ ನನ್ನ ಒಂದು ಮಾತನ್ನ ಮುಗಿಸ್ತೀನಿ. Thank you, thank you very much.
ಎಲ್ಲ ತಂದೆ ತಾಯಿ ಪೋಷಕರಲ್ಲಿ, ಅಣ್ಣ ತಮ್ಮಂದ್ರಲ್ಲಿ ತಿಳಿಸ್ಬೇಕು. ಮತ್ತೆ ಅಕ್ಕಪಕ್ಕದಲ್ಲಿರುವಂಥ ನೆರೆದಿರುವಂಥ ನಮ್ಮ ಪರಿಚಯ ಇರುವಂಥವ್ರಿಗೂ ತಿಳಿಸ್ಬೇಕು. ಮತ್ತೆ ಗಾಡಿಗಳಿಗೆ ವಾಹನ ಪರವಾನಗಿ ಇರಬೇಕು, ಇನ್ಸೂರೆನ್ಸ್ ಇರಬೇಕು. ಈ ಥರ ಎಲ್ಲ ಒಂದು ವಿಚಾರಗಳನ್ನೇ ನಮ್ಮ ಅಕ್ಕಪಕ್ಕದಲ್ಲಿ ಮಕ್ಕಳು ತಿಳಿಸ್ಬೇಕು. ತಿಳಿಸ್ತಾ ನಾವು ಕಾನೂನು ಪಾಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ತಿಳಿಸ್ಕೊಂಡು ಒಂದೆರಡು ಮಾತು ಹೇಳೋಕ್ಕೆ ಅವಕಾಶ ಇತ್ತು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದ. ಹೆಲ್ಮೆಟ್ ಕಡ್ಡಾಯ, ರಸ್ತೆ ಸುರಕ್ಷತೆಯ ಒಂದು ಅರಿವನ್ನ ಮೂಡಿಸುವಂತಹ ಕಾರ್ಯಕ್ರಮವನ್ನ ನಮ್ಮ ಪಟ್ಟಣದಲ್ಲಿ ಎಲ್ಲಾ ಇಲಾಖೆಗಳ ಸಹಯೋಗದೊಂದಿಗೆ ಈ ದಿನ ನಾವು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ.